Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಆರು, ತ್ರಿಭುಜ ಮತ್ತು ಅದರ ಗುಣಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಆರು ಪಾಯಿಂಟ್ ಒಂದರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ ಒಂದು, ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಕ್ಯೂ ಆರ್ನ ಮಧ್ಯಬಿಂದು ಡಿ ಆಗಿದೆ. ಆಗ ಪಿ ಎಂ ಡ್ಯಾಶ್ ಮತ್ತು ಪಿ ಡಿ ಡ್ಯಾಶ್ ಆಗಿದೆ ಎಂದು ಇಲ್ಲಿ ಹೇಳುತ್ತಿದ್ದಾರೆ. ಇಲ್ಲಿ ನಾವು ಈಗ ಚಿತ್ರವನ್ನು ಗಮನಿಸಬೇಕು. ಇಲ್ಲಿ ಪಿ ಕ್ಯೂ ಆರ್ ಎಂಬುದು ಒಂದು ತ್ರಿಭುಜವಾಗಿದೆ. ಇಲ್ಲಿ ಎಂ ಮತ್ತು ಡಿ ಎಂದು ಇಲ್ಲಿ ಎರಡು ಗೆರೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಎಂ ಇರುವಲ್ಲಿ ನೀವು ಒಂದು ಲಂಬಕೋನವನ್ನು ನೋಡಬಹುದು. ಈಗ ನಾವು ಪಿ ಎಂ ಎಂದರೆ ಏನು ಮತ್ತು ಪಿ ಡಿ ಎಂದರೆ ಏನು ಎಂದು ಇಲ್ಲಿ ಬರೆಯಬೇಕು. ಇಲ್ಲಿ ಪಿ ಎಂ ಎಂಬುದು ತ್ರಿಭುಜದ ಎತ್ತರವಾಗಿದೆ. ಇಲ್ಲಿ ತ್ರಿಭುಜದ ಒಂದು ಶೃಂಗದಿಂದ ಎಳೆಯಲಾದ ಒಂದು ಲಂಬ ರೇಖೆಯನ್ನು ನಾವು ತ್ರಿಭುಜದ ಎತ್ತರ ಎಂದು ಕರೆಯುತ್ತೇವೆ. ಮತ್ತು ಇಲ್ಲಿ ನೀವು ನೋಡಬಹುದು, ಇಲ್ಲಿ ಕ್ಯೂ ಡಿ ಮತ್ತು ಡಿ ಆರ್ಗಳ ಅಳತೆಗಳು ಸಮನಾಗಿದ್ದಾವೆ. ಆದ್ದರಿಂದ ಇಲ್ಲಿ ಸಮನಾಗಿ ಅಳತೆಯನ್ನು ಹೊಂದಿರುವಂತೆ ಪಿ ಇಂದ ಇಲ್ಲಿ ಡಿಗೆ ಅಳತೆಯನ್ನು ಎಳೆಯಲಾಗಿದೆ ಅಥವಾ ಪಿಗೆ ಇಲ್ಲಿ ಡಿಯನ್ನು ಗೆರೆಯಾಗಿ ಎಳೆಯಲಾಗಿದೆ. ಈಗ ನೀವು ಇದನ್ನು ಮಧ್ಯರೇಖೆ ಎಂದು ತೆಗೆದುಕೊಳ್ಳಬಹುದು, ಏಕೆಂದರೆ ಇಲ್ಲಿ ಕ್ಯೂ ಮತ್ತು ಆರ್ನ ಮಧ್ಯಬಿಂದು ಡಿ ಯಲ್ಲಿದೆ. ಆದ್ದರಿಂದ ಇಲ್ಲಿ ಪಿ ಡಿ ಎಂಬುದು ಮಧ್ಯರೇಖೆ ಮತ್ತು ಪಿ ಎಂ ಎಂಬುದು ಇಲ್ಲಿ ತ್ರಿಭುಜದ ಎತ್ತರವಾಗಿದೆ. ಆದ್ದರಿಂದ ಪಿ ಎಂ ಎತ್ತರ ಮತ್ತು ಪಿ ಡಿ ಮಧ್ಯರೇಖೆ ಎಂದು ನಾವು ಬರೆಯಬೇಕು. ಪಿ ಡಿ ಮಧ್ಯರೇಖೆ ಆಗಿದೆ. ಈಗ ಇಲ್ಲಿ Q M equals to M R ಆಗುತ್ತದೆಯೇ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನೀವು ಗಮನಿಸಬೇಕು, ಇಲ್ಲಿ ಕ್ಯೂ ಎಂ ಮತ್ತು ಎಂ ಆರ್ ಇಲ್ಲಿ ಇವೆರಡರ ಅಳತೆಗಳು ಬೇರೆ ಬೇರೆಯಾಗಿದೆ. ನೀವು ನೋಡಬಹುದು, ಕ್ಯೂ ಎಂ ಚಿಕ್ಕದಾಗಿದೆ ಮತ್ತು ಇಲ್ಲಿ ಎಂ ಆರ್ ಅನ್ನು ದೊಡ್ಡದಾಗಿ ಕೊಡಲಾಗಿದೆ. ಆದ್ದರಿಂದ ಇಲ್ಲಿ Q M equals to M R ಆಗುತ್ತಿಲ್ಲ. ಆದ್ದರಿಂದ ಇಲ್ಲ, Q M not equals to M R ಎಂದು ನಾವು ಬರೆಯಬೇಕು. ಕ್ಯೂ ಎಂ ಇಲ್ಲಿ ಎಂ ಆರ್ಗೆ ಸಮನಾಗಿಲ್ಲ. ಪ್ರಶ್ನೆ ನಂಬರ್ ಎರಡನ್ನು ನೋಡೋಣ. ಪ್ರಶ್ನೆ ನಂಬರ್ ಎರಡು, ಮುಂದಿನವುಗಳಿಗೆ ಕರಡು ರೇಖಾಚಿತ್ರ ರಚಿಸಿ. ಇಲ್ಲಿ ಎ ಬಿ ಸಿ ಎಂದು ಮೂರು ಹೇಳಿಕೆಗಳನ್ನು ಕೊಡಲಾಗಿದೆ. ಆ ಮೂರು ಹೇಳಿಕೆಗಳಿಗೆ ನಾವು ಈಗ ಒಂದು ಕರಡು ರೇಖಾಚಿತ್ರಗಳನ್ನು ರಚಿಸಬೇಕು. ಮೊದಲನೇ ಪ್ರಶ್ನೆ ನೋಡೋಣ. ತ್ರಿಭುಜ ಎ ಬಿ ಸಿಯಲ್ಲಿ ಬಿ ಇ ಮಧ್ಯರೇಖೆ. ಈಗ ನಾವು ಇಲ್ಲಿ ಒಂದು ತ್ರಿಭುಜವನ್ನು ರಚಿಸಿ ಎ ಬಿ ಸಿ ಎಂದು ಹೆಸರಿಟ್ಟು ಅದರಲ್ಲಿ ನಾವು ಈಗ ಬಿ ಇ ಎನ್ನುವ ಒಂದು ಮಧ್ಯರೇಖೆಯನ್ನು ರಚಿಸೋಣ. ಇಲ್ಲಿ ನೀವು ನೋಡಬಹುದು, ನಾವು ತ್ರಿಭುಜ ಎ ಬಿ ಸಿಯನ್ನು ರಚಿಸಿದ್ದೇವೆ. ಈಗ ಇಲ್ಲಿ ನಾವು ಬಿ ಇ ಅನ್ನು ಮಧ್ಯರೇಖೆಯನ್ನಾಗಿ ಎಳೆಯಬೇಕು. ಇಲ್ಲಿ ಬಿ ಶೃಂಗವನ್ನು ಗಮನಿಸಿ. ಬಿ ಶೃಂಗದಿಂದ ಈಗ ನಾವು ಇಲ್ಲಿ ಇ ಎಂದು ಒಂದು ಮಧ್ಯರೇಖೆಯನ್ನು ಎಳೆಯಬೇಕಾಗಿದೆ. ನಾವು ಬಿ ಯಲ್ಲಿ ನೇರವಾಗಿ ಒಂದು ಲಂಬರೇಖೆಯನ್ನು ಎಳೆದು ಅಲ್ಲಿ ಬರುವಂತಹ ಜಾಗದಲ್ಲಿ ಇಲ್ಲಿ ಇ ಎಂದು ಹೆಸರಿಸಬೇಕು. ಈಗ ಒಂದು ಗೆರೆಯನ್ನು ಎಳೆಯೋಣ. ಇದು ಬಿ ಆಗಿದೆ. ಇಲ್ಲಿ ಬಿಯು ಬಂದು ಸೇರುತ್ತಿರುವ ಜಾಗವನ್ನು ನಾವು ಇ ಎಂದು ಹೆಸರಿಸಬೇಕು. ಆದ್ದರಿಂದ ಬಿ ಇ ಇಲ್ಲಿ ಮಧ್ಯರೇಖೆಯಾಗಿದೆ. ತ್ರಿಭುಜ ಎ ಬಿ ಸಿಯಲ್ಲಿ ನಾವು ಬಿ ಇ ಮಧ್ಯರೇಖೆಯನ್ನು ಎಳೆದಿದ್ದೇವೆ. ಈಗ ಪ್ರಶ್ನೆ ಬಿ ಅನ್ನು ನೋಡೋಣ.
ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಪಿ ಕ್ಯೂ ಮತ್ತು ಪಿ ಆರ್ ತ್ರಿಭುಜದ ಎತ್ತರಗಳು ಎಂದು ಹೇಳುತ್ತಿದ್ದಾರೆ. ಇಲ್ಲಿ ನೀವು ಮೊದಲೇ ನೋಡಿದಂತೆ ತ್ರಿಭುಜದ ಎತ್ತರವೆಂದರೆ ತ್ರಿಭುಜದಲ್ಲಿ ನಾವು ನೇರವಾಗಿ ಎಳೆಯಲಾದ ಒಂದು ಲಂಬರೇಖೆ. ಇಲ್ಲಿ ನೀವು ನೋಡಬಹುದು ತ್ರಿಭುಜ ಪಿ ಕ್ಯೂ ಆರ್ ಅನ್ನು ರಚಿಸಲಾಗಿದೆ. ತ್ರಿಭುಜ ಪಿ ಕ್ಯೂ ಆರ್, ಇಲ್ಲಿ ಪಿ ಕ್ಯೂ ಪಿ ಕ್ಯೂ ಅನ್ನು ಗಮನಿಸಿ. ಪಿ ಕ್ಯೂ ಮತ್ತು ಪಿ ಆರ್ ಪಿ ಆರ್ ಈ ಎರಡು ರೇಖೆಗಳು ತ್ರಿಭುಜದ ಎತ್ತರಗಳಾಗಿದ್ದಾವೆ. ಇಲ್ಲಿ ನೀವು ಪಿ ಆರ್ ಅನ್ನ ತ್ರಿಭುಜದ ಎತ್ತರವೆಂದು ತೆಗೆದುಕೊಳ್ಳಬಹುದು, ಏಕೆಂದರೆ ಇದು ಒಂದು ಲಂಬರೇಖೆಯಾಗಿದೆ. ಈಗ ನಾವು ಪಿ ಕ್ಯೂ ಅನ್ನ ನೋಡೋಣ. ಪಿ ಕ್ಯೂ ಅನ್ನ ನಾವು ಈ ರೀತಿಯಾಗಿ ನೋಡಿದಾಗ ಇಲ್ಲಿ ಇದು ಕೂಡ ಒಂದು ತ್ರಿಭುಜದ ಲಂಬರೇಖೆಯಾಗಿದೆ, ಗಮನಿಸಿ. ಆದ್ದರಿಂದ ಇಲ್ಲಿ ತ್ರಿಭುಜದಲ್ಲಿ ಪಿ ಆರ್ ಮತ್ತು ಪಿ ಕ್ಯೂ ಎರಡೂ ಕೂಡ ಇಲ್ಲಿ ತ್ರಿಭುಜದ ಎತ್ತರಗಳಾಗಿದ್ದಾವೆ. ಆದ್ದರಿಂದ ನಾವು ಎರಡನ್ನೂ ಕೂಡ ತ್ರಿಭುಜದ ಎತ್ತರಗಳು ಎಂದು ಪರಿಗಣಿಸುವಂತಹ ಚಿತ್ರವನ್ನ ಇಲ್ಲಿ ರಚಿಸಿದ್ದೇವೆ. ಸಿ ಪ್ರಶ್ನೆ, ತ್ರಿಭುಜ ಎಕ್ಸ್ ವೈ ಝಡ್ನಲ್ಲಿ ವೈ ಎಲ್ ತ್ರಿಭುಜದ ಹೊರಗೆ ಎಳೆದ ಎತ್ತರವಾಗಿದೆ. ಇಲ್ಲಿ ತ್ರಿಭುಜದ ಹೊರಗೆ ಎಳೆದ ಎತ್ತರವನ್ನು ನಾವು ತೋರಿಸಬೇಕು. ಇಲ್ಲಿ ಗಮನಿಸಿ, ಒಂದು ತ್ರಿಭುಜವನ್ನು ನಾವು ರಚಿಸಿದ್ದೇವೆ. ಇದು X Y Z X Y Z ಎಂಬ ಒಂದು ತ್ರಿಭುಜವನ್ನು ರಚಿಸಿದ್ದೇವೆ. ಈಗ ನಾವು ವೈ ಎಲ್ ಅನ್ನು ತ್ರಿಭುಜದ ಹೊರಗೆ ಎಳೆದು ಇಲ್ಲಿ ಇದನ್ನು ಎತ್ತರವೆಂದು ನಾವು ಪರಿಗಣಿಸಬೇಕು. ಆದ್ದರಿಂದ ಇಲ್ಲಿ ತ್ರಿಭುಜದ ಹೊರಗೆ ನಾವು ವೈ ಎಲ್ ಎಂದು ಒಂದು ಗೆರೆಯನ್ನ ಎಳೆದಿದ್ದೇವೆ. ಈಗ ನಾವು ಪೂರ್ಣವಾಗಿ ತ್ರಿಭುಜವನ್ನ ತೋರಿಸುವಾಗ ಇಲ್ಲಿ ಡಾಟೆಡ್ ಲೈನ್ಸ್ ಮೂಲಕ ಇಲ್ಲಿ ಈ ತ್ರಿಭುಜವನ್ನ ನಾವು ಪೂರ್ಣಗೊಳಿಸಬೇಕು. ಇಲ್ಲಿ ಈ ರೀತಿಯಾಗಿ ಗೆರೆಯನ್ನ ಎಳೆಯಿರಿ. ಆದ್ದರಿಂದ ಇಲ್ಲಿ ನೀವು ನೋಡಿದಾಗ ಇಲ್ಲಿ ಎಕ್ಸ್ ವೈ ಝಡ್ ಇದು ಒಂದು ತ್ರಿಭುಜ ಮತ್ತು ವೈ ಎಲ್ ಎಂಬುದು ಇಲ್ಲಿ ವೈ ಮತ್ತು ಎಲ್ ಎಂಬುದು ತ್ರಿಭುಜದ ಹೊರಗೆ ಎಳೆದ ಎತ್ತರವಾಗಿದೆ. ಇಲ್ಲಿ ನೀವು ಕರಡು ರೇಖಾಚಿತ್ರವನ್ನ ಈ ರೀತಿಯಾಗಿ ರಚಿಸಬೇಕು. ಪ್ರಶ್ನೆ ನಂಬರ್ ಮೂರು, ಸಮದ್ವಿಬಾಹು ತ್ರಿಭುಜದಲ್ಲಿ ಮಧ್ಯರೇಖೆ ಮತ್ತು ಎತ್ತರವು ಒಂದೇ ಆಗಿದೆಯೇ? ಚಿತ್ರ ಬರೆದು ಪರಿಶೀಲಿಸಿ ಎಂದು ಹೇಳುತ್ತಿದ್ದಾರೆ. ಇಲ್ಲಿ ನಾವು ಈಗ ಒಂದು ಸಮದ್ವಿಬಾಹು ತ್ರಿಭುಜವನ್ನು ರಚಿಸಿ ಅದರಲ್ಲಿ ಆ ತ್ರಿಭುಜದಲ್ಲಿ ಮಧ್ಯರೇಖೆ ಮತ್ತು ಎತ್ತರವು ಒಂದೇ ಆಗುತ್ತದೆಯೇ ಎಂದು ಪರಿಶೀಲಿಸಬೇಕು. ಈಗ ನಾವು ಒಂದು ಸಮದ್ವಿಬಾಹು ತ್ರಿಭುಜವನ್ನು ರಚಿಸೋಣ. ಇಲ್ಲಿ ಈಗ ನೀವು ಗಮನಿಸಿ, ಪಿ ಕ್ಯೂ ಆರ್ ಎಂದು ನಾವು ಒಂದು ಸಮದ್ವಿಬಾಹು ತ್ರಿಭುಜವನ್ನ ರಚಿಸಿದ್ದೇವೆ. ಸಮದ್ವಿಬಾಹು ತ್ರಿಭುಜವೆಂದರೆ ಇಲ್ಲಿ ತ್ರಿಭುಜದಲ್ಲಿ ನೀವು ಮೂರು ಬಾಹುಗಳನ್ನ ನೋಡಬಹುದು. ತ್ರಿಭುಜದಲ್ಲಿ ಎರಡು ಬಾಹುಗಳನ್ನು ಸಮನಾಗಿ ಹೊಂದಿರುವಂತಹ ತ್ರಿಭುಜಕ್ಕೆ ನಾವು ಸಮದ್ವಿಬಾಹು ಅಂದರೆ ದ್ವಿ ಎಂದರೆ ಎರಡು ಎಂದು ಅರ್ಥ. ಎರಡು ಬಾಹುಗಳು ಒಂದು ತ್ರಿಭುಜದಲ್ಲಿ ಸಮನಾಗಿದ್ದರೆ ಆ ತ್ರಿಭುಜವನ್ನು ನಾವು ಸಮದ್ವಿಬಾಹು ತ್ರಿಭುಜವೆಂದು ಕರೆಯುತ್ತೇವೆ. ಇಲ್ಲಿ ನೀವು ನೋಡಬಹುದು ಪಿ ಕ್ಯೂ ಮತ್ತು ಪಿ ಆರ್ನ ಅಳತೆ ಒಂದೇ ಆಗಿದೆ. ಕ್ಯೂ ಆರ್ನ ಅಳತೆ ಇಲ್ಲಿ ಬೇರೆಯಾಗಿದೆ. ಆದ್ದರಿಂದ ಇದು ಸಮದ್ವಿಬಾಹು ತ್ರಿಭುಜ. ಈಗ ಇಲ್ಲಿ ಕೊಟ್ಟಿರುವಂತೆ ಮಧ್ಯರೇಖೆ ಮತ್ತು ಎತ್ತರವು ಒಂದೇ ಆಗಿದೆ ಎಂದು ನಾವು ಪರಿಶೀಲಿಸಬೇಕು. ಈಗ ನಾವು ಇಲ್ಲಿ ಒಂದು ಮಧ್ಯರೇಖೆಯನ್ನ ಎಳೆಯೋಣ. ಮಧ್ಯರೇಖೆಯು ಇಲ್ಲಿ ಶೃಂಗದಿಂದ ಎಳೆದಾಗ ಇಲ್ಲಿ ಈ ಬಾಹುವಿಗೆ ಲಂಬವಾಗಿರಬೇಕು. ಈಗ ಇಲ್ಲಿ ಮಧ್ಯರೇಖೆಯನ್ನ ಎಳೆಯುತ್ತಿದ್ದೇವೆ. ಇದು ಕ್ಯೂ ಆರ್ಗೆ ಎಳೆದ ಒಂದು ಲಂಬರೇಖೆಯಾಗಿದೆ. ಇಲ್ಲಿ ಪಿ ಕ್ಯೂ ಆರ್ ಸಮದ್ವಿಬಾಹು ತ್ರಿಭುಜವಾಗಿದೆ. ಇಲ್ಲಿ ನಾವು ಎಂ ಎಂದು ಹೆಸರಿಸೋಣ. ಪಿ ಎಂ ಇಲ್ಲಿ ಒಂದು ಲಂಬರೇಖೆಯಾಗಿದೆ. ಈಗ ಪಿ ಎಂ ತ್ರಿಭುಜದ ಎತ್ತರವಾಗಿದೆ ಎಂದು ನಾವು ಹೇಳುತ್ತಿದ್ದೇವೆ. ಇಲ್ಲಿ ಏಕೆಂದರೆ P M R equals to ತೊಂಬತ್ತು ಡಿಗ್ರಿ. ಪಿ ಎಂ ಆರ್ ಇಲ್ಲಿ ನೀವು ಒಂದು ಲಂಬ ಕೋನವನ್ನ ಗುರುತಿಸಬಹುದು. ಇಲ್ಲಿ ಲಂಬವಾಗಿರುವುದರಿಂದ ನಾವು ಇಲ್ಲಿ ಒಂದು ಲಂಬ ಕೋನವನ್ನ ಗುರುತಿಸುತ್ತಿದ್ದೇವೆ. ಆದ್ದರಿಂದ ಇಲ್ಲಿ ಲಂಬ ಕೋನ ಬಂದಿರುವುದರಿಂದ ಇದನ್ನು ನಾವು ತ್ರಿಭುಜದ ಎತ್ತರವೆಂದು ಪರಿಗಣಿಸಬಹುದಾಗಿದೆ. ಆದ್ದರಿಂದ ಪಿ ಎಂ ಈಕ್ವಲ್ಸ್ ಟು ತ್ರಿಭುಜದ ಎತ್ತರವಾಗಿದೆ. ಇಲ್ಲಿ ಕಾರಣವನ್ನ P M R equals to ninety degree ಎಂದು ಬರೆದಿದ್ದೇವೆ. ಇಲ್ಲಿ ಎರಡನೆಯದಾಗಿ ಪಿ ಎಂ ಅನ್ನು ನಾವು ಮಧ್ಯರೇಖೆ ಎಂದು ತೆಗೆದುಕೊಳ್ಳುತ್ತಿದ್ದೇವೆ. ಇದನ್ನೇ ನಾವು ಈಗ ಮಧ್ಯರೇಖೆ ಎಂದು ಗುರುತಿಸಬೇಕು. ಮಧ್ಯರೇಖೆ ಎಂದು ಹೇಗೆ ಗುರುತಿಸಬಹುದು ಎಂದು ಈಗ ನೋಡಬೇಕಾಗಿದೆ. Q M equals to M R. ಇಲ್ಲಿ ಕ್ಯೂ ಎಂ ಮತ್ತು ಎಂ ಆರ್ಗಳು ಒಂದೇ ಸಮನಾಗಿದ್ದಾವೆ ಎಂದು ಹೇಳುತ್ತಿದ್ದೇವೆ. ಇಲ್ಲಿ ನೀವು ಗಮನಿಸಿ, ಕ್ಯೂ ಎಂ ಮತ್ತು ಎಂ ಆರ್ನ ಅಳತೆಗಳು ಒಂದೇ ಆಗಿವೆ. ಆದ್ದರಿಂದ ಇಲ್ಲಿ ಒಂದೇ ಅಳತೆ ಕ್ಯೂ ಆರ್ನ ಮಧ್ಯದಲ್ಲಿ ನಾವು ಎಂ ಬಿಂದುವನ್ನು ಗುರುತಿಸಿದಾಗ ಇಲ್ಲಿ ಪಿ ಎಂ ಎಂಬುದು ಮಧ್ಯರೇಖೆಯಾಗುತ್ತದೆ. ಇಲ್ಲಿ ಕಾರಣವನ್ನ Q M equals to M R ಎಂದು ನಾವು ಬ್ರ್ಯಾಕೆಟ್ನಲ್ಲಿ ಬರೆಯಬೇಕು. ಆದ್ದರಿಂದ ಸಮದ್ವಿಬಾಹು ತ್ರಿಭುಜದಲ್ಲಿ ಮಧ್ಯರೇಖೆ ಮತ್ತು ಎತ್ತರ ಒಂದೇ ಆಗಿದೆ. ಇಲ್ಲಿ ನಾವು ಇದೊಂದೇ ರೇಖೆಯನ್ನ ಇಲ್ಲಿ ಮಧ್ಯರೇಖೆ ಮತ್ತು ಎತ್ತರವೆಂದು ಪರಿಗಣಿಸಿದ್ದೇವೆ. ಆದ್ದರಿಂದ ಕೊನೆಯದಾಗಿ ಸಮದ್ವಿಬಾಹು ತ್ರಿಭುಜದಲ್ಲಿ ಮಧ್ಯರೇಖೆ ಮತ್ತು ಎತ್ತರ ಒಂದೇ ಆಗಿದೆ ಎಂದು ನಾವು ಬರೆಯಬೇಕು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಆರು ಪಾಯಿಂಟ್ ಒಂದರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಆರು ಪಾಯಿಂಟ್ ಎರಡರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.